ಬಳ್ಳಾರಿ ರಣಾಂಗಣವಾಗಿದೆ ಸರ್. ಇಬ್ಬರು ಶಾಸಕರ ಬೆಂಬಲಿಗರಿಂದ ಒಬ್ಬರು ಡೆತ್ ಸಹ ಆಗಿರುವಂಥದ್ದು.
ಇಲ್ಲ, ಬ- ಅದು ನಾನು ಇವಾಗ ಬರ್ಬೇಕಾದ್ರೆ ಟಿ ವಿಯಲ್ಲಿ ನೋಡಿದ್ದು, ನನಗೂ ಗೊತ್ತಿಲ್ಲ. ನಿನ್ನೆ ಸಾಯಂಕಾಲ ಆಗಿರೋ ಇನ್ಸಿಡೆಂಟು. ನೀವು ಮಾಧ್ಯಮದಲ್ಲಿ ತೋರಿಸಿರೋದು ಈ ಥರ ಹಿಂಗೆ ಗಲಾಟೆ ಆಗಿದೆ ಮತ್ತು ಯಾವುದೋ ಬ್ಯಾನರು ಕಟೌಟ್ರು ವಿಚಾರದಲ್ಲಿ ಅಂತ ಹೇಳಿ.
ಫ್ಲೆಕ್ಸ್ ವಿಚಾರ
ಆ, ಪಾಪ ಯಾರೋ ರ- ಚಂದ್ರಶೇಖರ್ ರಾಜಶೇಖರ್ ಅಂತ ಒಬ್ಬ ಹುಡುಗ ತೀರ್ಕೊಂಡು ಹೋಗಿದ್ದಾನೆ. ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತ ಅಂಥೇಳಿ ನೀವೇ ತೋರಿಸ್ತಾ ಇದ್ದೀರಾ. ಸಿ, ಯಾರೇ ಆದ್ರೂ ಯಾರೂ ಕೂಡ ಈ ಥರ ಹಂತಕ್ಕೆ ಹೋಗಬಾರ್ದು. ಇದು ಮುಂಚೆ ಅವ್ರಿಗೆ ಪರಂಪರೆ ಏನಾರು ಆ ಥರದ್ದು ಸ್ವಭಾವ ಮುಂಚೆಯಿಂದನೂ ಕೂಡ ಇದೆ ಅಲ್ಲಿ. ತಮಗೆ ಗೊತ್ತಿದೆ, ನಾನು ಯಾರನ್ನೂ ಬ್ಲೇಮ್ ಮಾಡೋದು ಒಬ್ಬ ಸಚಿವನಾಗಿ ನಂದು ತಪ್ಪಾಗ್ತದೆ. ಯಾರೇ ಕಾನೂನನ್ನು ಕೈಗೆ ತಗೊಂಡಿದ್ದಾರೆ ಅಂತ ಹೇಳಿದರೆ ಅವ್ರ ವಿರುದ್ಧ ಆ, ಶಿಕ್ಷೆ ಆಗಬೇಕು. ಇದು ಯಾವಾಗಲೂ ಅಷ್ಟೇ ನ್- ನ್ಯಾಯ ಗೆಲ್ಲಬೇಕೇ ಹೊರತು, ಕಾನೂನು ಗೆಲ್ಲಬೇಕೇ ಹೊರತು ಈ ಥರ ಎಲ್ಲ ಹೋಗಿ ಹೋಗ್ಬಿಟ್ರೆ ತಪ್ಪಾಗ್ತದೆ. ಅಮಾಯಕರು ತೊಂದರೆ ಆಗುತ್ತೆ, ಗಲಾಟೆ ಆಗ್ತಕ್ಕಂಥದ್ದು, law and order problem. I think if somebody is trying to create a law and problem law and order problem, they have to be dealt. ಭಾಳ ಸ್ಟ್ರಿಕ್ಟಾಗಿ ಡೀಲ್ ಮಾಡಬೇಕಾಗುತ್ತೆ. ಅದು ಕಾನೂನು ಮಾಡುತ್ತೆ ಅಂತೇಳಿ ವಿಶ್ವಾಸ ಇದೆ. ಈ ಟೈಮಲ್ಲಿ ನಾನು ಏನೇ ಹೇಳೋದಾದ್ರೂ ಸ್ವಲ್ಪ ತಪ್ಪಾಗ್ಬೋದು, ಕರೆಕ್ಟಾಗಿ ತಿಳ್ಕೊಂಡು ಹೇಳ್ತೀನಿ. ಬಟ್ ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರೂ ತೊಗೋಬೇಕು. ಅವ್ರೇನೋ ಗುಂಡೆಲ್ಲ ಸಿಕ್ಕಿದೆ, ಅದು ಶೆಲ್ಸ್ ಎಲ್ಲ ಸಿಕ್ಕಿದೆ ಅಂತೇಳಿ, ಫೈರಿಂಗ್ ಬೇರೆ ಆಗಿದೆ, ಪ್ರೈವೇಟ್ ಅವ್ರು ಯಾರೋ ಫೈರ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ.
ಗಾಳಿ ಫೈರಿಂಗ್ ಬೇರೆ.
ಅದಕ್ಕೆ ಇದೆಲ್ಲ ಮಾಧ್ಯಮದ ಮೂಲಕನೇ ನಮಗೆ ಸಿಕ್ಕಿದ್ದು. ನಾನು ಯಾವುದೇ ಅಧಿಕಾರಿಯಾಗಲಿ ಯಾವ ಕಡೆಯಿಂದನೂ ನಾನು ಮ ವೈಯಕ್ತಿಕವಾಗಿ ಮಾಹಿತಿ ತೊಗೊಂಡಿಲ್ಲ. ಈಗ ಬರ್ಬೇಕಾದ್ರೆ ನಾನು ಕಾರಲ್ಲಿ ನೋಡಿದ್ದು, ನಾನು ನನಗೂ ಗೊತ್ತಿರಲಿಲ್ಲ. ಅದಕ್ಕೆ ಏನೇ ಆದ್ರೂ ಕಾನೂನು ಇದ್ರೊಳಗೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ತಾರೆ ಅಂತೇಳಿ ವಿಶ್ವಾಸ ಇದೆ.
ಸರಿ, ಅಕ್ರಮ ವಲಸಿಗರಿಗೆ ಪ್ಲಾಟ್ ನೀಡೋ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು.
ಹ್ಞೂ
ಅಂದ್ರೆ
ನೋಡಿ ನೋಡಿ ಇದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಕೆಲವು ತೀರ್ಮಾನಗಳನ್ನು ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಯಾರ್ಯಾರಿಗೆ ಅರ್ಹತೆ ಇದೆ ಅವರಿಗೆ ನಾವು ಸಹಕಾರ ಮಾಡೋದು ನಮ್ಮ ಕರ್ತವ್ಯ. ಅವ್ರು ಯಾವ ದೇಶದವರು, ಯಾವ ರಾಜ್ಯದವರು ಅದೆಲ್ಲ ಬರೋದಿಲ್ಲ. ಕಾನೂನಲ್ಲಿ ಅವರಿಗೆ ಸಹಕಾರ ಮಾಡ್ತಕ್ಕಂಥದ್ದು, because ಅದು ಇಲ್ಲಿಗಲ್ ಇದ್ದಾರೆ ಅಂತ ಹೇಳಿ ಅದನ್ನು ಒಡೆದಿರೋದ್ರಿಂದ ಯಾರ್ಯಾರಿಗೆ ಅರ್ಹತೆ ಬರುತ್ತೆ, ಯಾರ್ಯಾರು ಸುಮಾರಷ್ಟು ವರ್ಷದಿಂದ ಇದ್ದಾರೆ ಅವರಿಗೆ ಆ, ಅರ್ಹತೆ ಇರೋರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದ್ರಿಂದ ನಾನು ಅದನ್ನು ಮತ್ತೆ ಆ, ಪ್ರತಿಪಾದಿಸೋದು ತಪ್ಪಾಗ್ತದೆ ಅಂಥೇಳಿ ಭಾವಿಸ್ತೀನಿ. ಅದನ್ನ ಕರೆಕ್ಟಾಗಿ ಅವ್ರಿಗೆ ಯಾರಿಗೆ ಅರ್ಹತೆ ಇದೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ತೀರ್ಮಾನದ ರೀತಿಯಲ್ಲಿ ಆಗ್ತದೆ.
ಸರ್, ಇವತ್ತಿನ ಸಭೆ ಸರ್?
ಇವತ್ತೇನಿಲ್ಲ, ಆ, ಈಗ ಮತ್ತೆ ವಾಟರ್ ಅಲೊಕೇಶನ್ಸ್ದು ಮತ್ತು ಮೀಟಿಂಗ್ ಮಾಡೇ ಮಾಡಬೇಕು ಅಂತ ಸೀರಿಯಸ್ ತೊಂದರೆ ಆಗೋದಿಲ್ಲ. ಎಲ್ಲರ ಅಭಿಪ್ರಾಯ ತಗೊಂಡು ಎಲ್ಲರಿಗೂ ಸಮಾಧಾನದಿಂದ ಯಾವ ರೀತಿ ವಾಟರ್ ಅಲೊಕೇಶನ್ ಆಗಬೇಕೋ ಆ ರೀತಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡೋದು. ಮೀಟಿಂಗ್ ಮುಗಿಸ್ಕೊಳ್ತೀವಿ. ಅದೇನು ಏನು ತೊಂದರೆ ಇಲ್ಲ. ರೈತರು ಎಲ್ಲರೂ ಬಂದಿರ್ತಾರೆ, ಅವರವರ ಅಭಿಪ್ರಾಯಗಳನ್ನು ಮತ್ತು ಅವರಿಗೆ ಯಾವ ರೀತಿ ಆ, ನೀರಿನ ವ್ಯವಸ್ಥೆ ಬೇಕಾಗ್ತದೆ ಅದು ಹೇಳಿದಾಗ ಅದನ್ನು ತೀರ್ಮಾನವನ್ನು ತಗೊಳ್ತೀವಿ.
ಸರ್, ಭದ್ರಾ ಗೇಟು ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು ಆರೋಪ ಇದೆ ಸರ್. ಇನ್ನೂ ನೀರು ಲೀಕೇಜ್ ಆಗ್ತಿದೆ.
ಅದನ್ನ ಚೆಕ್ ಮಾಡ್ತೀವಿ. ಲಾಸ್ಟ್ ಟೈಮು ನಾವು ಮೀಟಿಂಗ್ ಮಾಡಿದಾಗ ಮತ್ತು ನಾನು ಕೂಡ ಆ, ಸುಮಾರು ಆ, I C C meeting ಅಲ್ಲದೇನು ಪ್ರೈವೇಟಾಗಿ ತಗೊಂಡಾಗ ಅವರೇನೋ ಈ ರಿಪೇರ್ ಚಾರ್ಜಸ್ ರಿಪೇರ್ ಟೈಮಲ್ಲಿ ಸ್ವಲ್ಪ ನಮಗೆ ಕಾಲಾವಕಾಶ ಬೇಕು ಅಂಥೇಳಿ ಅದು ಮೋಸ್ಟ್ಲಿ ಈಗ ರಿವ್ಯೂ ಅಲ್ಲಿ ಈಗ ಬರ್ತದೆ. ಅದು ಅದು ಬಂದಮೇಲೆ ನಾನು ಏನಾದ್ರು ಉತ್ತರ ಕೊಡ್ಬೋದು.
ಭದ್ರಾ ನಾಲ ಸಿಕ್ಕಾಪಟ್ಟೆ ಶಿಥಿಲ ಆಗಿದೆ. ಈಗ ನೀರು ಬಿಟ್ಟರೆಲ್ಲ ಸೋರಿಕೆ ಆಗುತ್ತೆ ಒಂದು.
ಹ್ಞೂ ಇಲ್ಲ, ಗೊತ್ತಿಲ್ಲ, ಈಗ ಅದನ್ನು ಕೇಳಬೇಕದನ್ನ. ಸಿ, ಒಂದು ಕಡೆಗೆ ಸೇಫ್ ಗಾರ್ಡ್ ಮಾಡಬೇಕು, ಗೇಟು ರಿಪೇರ್ಸು ಮಾಡಬೇಕು. ನೀವು ಕೇಳೋ ಪ್ರಶ್ನೆನೂ ನಾನು ಉತ್ತರನೂ ಹ್ಞೂ ಹಾಂ ಅದೆಲ್ಲದು ನೋಡೋದ್ರಿಂದ ಈಗ ನಾನು ರಿವ್ಯೂವಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ.
ನಾಲ ನಾಲದಲ್ಲಿ ಮುಂದೆ ಶಿಥಿಲ ಆಗಿದೆ.
ರಿವ್ಯೂವಲ್ಲೇ ನಾನು ಅದಾದಮೇಲೆ ಏನಾದ್ರು ಮಾಹಿತಿ ಇದ್ದರೆ ನಾನು ಹೇಳ್ತೀನಿ ನಾನು. ಹಾಂ ಹಾಂ ಕ್ಯಾಬಿನೆಟ್ ಇದೆ ನಾಲ್ಕು ಗಂಟೆಗೆ. ಅದಕ್ಕೆ ನಾನು ಸ್ವಲ್ಪ ಬೇಗ ಹಾಕಿದೆ. ಪಾಪ ಎಲ್ಲರಿಗೂ ನನ್ನಿಂದ ತೊಂದರೆ ಆಯಿತು, ನಿಮ್ಮನ್ನು ಸೇರಿಸಿ. ಅದು ಯಾಕೆಂದರೆ ಒಂಬತ್ತು ಗಂಟೆ, ಯೂಶಲಿ ಹತ್ತು ಗಂಟೆಗೆ ಇಡ್ತಾರೆ. ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ ಅಧ್ಯಕ್ಷರಿಗೆ, ಇಲ್ಲ ಬೆಳಗ್ಗೆ ಸ್ವಲ್ಪ ಬೇಗ ಇಡಿ, ಯಾಕೆಂದರೆ ನನಗೂ ಕ್ಯಾಬಿನೆಟ್ ಇದೆ, ಇಲ್ಲಿಂದ ಬೈ ರೋಡೇ ಹೋಗಬೇಕು, ಫ್ಲೈಟೂ ಬೇರೆ ಇಲ್ಲ, ನಾವು ಹೋಗೋಷ್ಟಕ್ಕೆ ಮತ್ತೆ ಲೇಟ್ ಆಗುತ್ತೆ. ಆಮೇಲೆ ನನ್ನ ಸಬ್ಜೆಕ್ಟ್ಸು ಕೂಡ ಇದ್ದಾವೆ. ಒಳ್ಳೆ ತೀರ್ಮಾನಗಳನ್ನು ಕೆಲವು ತಗೊಳ್ತಾ ಇದ್ದೀವಿ ಈ ಥರ. ಇಲ್ಲ, ವಿಶೇಷ ಅಂತ ಏನಿಲ್ಲ, ರೆಗ್ಯುಲರಾಗಿರುತ್ತೆ ಎಲ್ಲ ಕ್ಯಾಬಿನೆಟಲ್ಲಿ. ಕ್ಯಾಬಿನೆಟ್ಗೆ ಪೂರ್ವಕವಾಗಿ ನೀವು ಕೇಳೋಂಗಿಲ್ಲ, ನಾನು ಹೇಳೋಂಗಿಲ್ಲ, ಅದಾದಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ.